ನೀಚ್ ಕೆಲಸ ಮಾಡೋರಿಗೆಲ್ಲ ನಮ್ಮ ಯೂನಿವರ್ಸಿಟಿಗಳು ಅಯೋಗ್ಯರು ಏನು ಡಾಕ್ಟ್ರೇಟ್ ಕೊಡ್ತಾರೆ. ನಾವೆಲ್ಲ ಕಷ್ಟಪಟ್ಟು ತ್ಯಾಗ ಮಾಡಿ ಪಕ್ಷವನ್ನ ಹೀಗೆ ಕಟ್ಟಬೇಕು ಅಂತ ಕಟ್ಟಿರೋದ್ರಿಂದಾಗಿ ಇವತ್ತು ಪಕ್ಷ ಆ ಸ್ಥಿತಿಲಿದೆ. ಅನ್ನ ಸಾರು ಹಪ್ಪಳ ಚೂರು ಇಷ್ಟೇ. ಇನ್ನೊಂದು 10 ಸೆಕೆಂಡ್ ಆಗಿದ್ದಿದ್ರೆ ಇವನು ನನ್ನನ್ನು ತೆಗೆದುಕೊಂಡು ಹೋಗಿ ಮುರಳೀಧರ್ ಅನ್ನುವಂಥವನು ತಗೊಂಡು ಹೋಗಿ ಅವನು ಆ ನಾಯಿ ನರಿಗಳಿಗೆ ಬಿಸಾಕ್ಬಿಡ್ತಾ ಇದ್ದ. ಆವತ್ತು ದೇವೇಗೌಡರ ಸಾಮ್ರಾಜ್ಯದ ಪತನ ಆರಂಭವಾಗಿತ್ತು. ಈ ಪಥಸಂಚಲನ ಮಾಡ್ತಿರೋರಲ್ಲಿ ಒಬ್ಬ ಅಲ್ಲ, ಅಷ್ಟು ಸಾವಿರಾರು ಜನ ಊರುಗಳೆಲ್ಲ ಮಾಡಿದ್ರಲ್ಲ. ಲಂಚ, ಭ್ರಷ್ಟಾಚಾರ ನಮ್ಮ ದೇಶದ ಅತಿ ದೊಡ್ಡ ಶತ್ರು. ನಮ್ಮ ದೇಶ ಚೆನ್ನಾಗಾಗ್ಬೇಕು ಅಂದ್ರೆ, ವಿಶ್ವಗುರು ಆಗ್ಬೇಕು ಅಂದ್ರೆ ಇಲ್ಲಿ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರ ನಿಲ್ಬೇಕು. ಇಲ್ಲ ಕೂಡ.
ಬಟ್ ಎಲ್ಲೋ ಒಂದು ಕಡೆ
ಆದ್ರೆ 5 ಬೆರಳಿಗೆ 5 ಉಂಗುರ ಹಾಕೊಂಡು ಕುತ್ತಿಗೆಗೆ ನಾಯಿ ಚೈನ್ ಹಾಕೊಂಡು ಅಲ್ಲಿ ಹೋಗಿ ದಲ್ಲಾಳಿ ಕೆಲಸ ಮಾಡೋರು ಯಾರು? ತಮ್ಮ ಆತ್ಮವನ್ನೇ ಅಡವಿಟ್ಟುಕೊಂಡು ಹಣ ಮಾಡ್ತಾ ಇದ್ದಾರೆ.
ಈ ಕರ್ನಾಟಕದಲ್ಲಿ ಈಗಾಗಲೇ ಇರ್ತಕ್ಕಂಥ ಪಕ್ಷಗಳಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿತ್ತು. ತಾವು ಕೂಡ ಅದನ್ನ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ ಮಾಡ್ಬೇಕಂತ ಎಲ್ಲ ಸರ್ಕಾರಿ ಕಚೇರಿಯಿಂದ ಹಿಡಿದು ಅಧಿಕಾರಿ ವರ್ಗ ಆಗಿರ್ಬೋದು, ರಾಜಕಾರಣಿಗಳಿಗೆ ಒಂದು ದುಸ್ವಪ್ನವಾಗಿ ಅಥವಾ ಭಯ, ಒಂದು ಗಂಡ್ಯತೆಯಿಂದ ಹೋರಾಟ ಮಾಡ್ಕೊಂಡ್ ಬಂದ್ರಿ. ಸೊ ಆ ಹೋರಾಟದ ಭಾಗವಾಗಿನೇ ತಾವು KRS ಅನ್ನ ಮಾಡಿದ್ರಿ. ಸೊ ಇದ್ರ ಮಧ್ಯೆ KRS ಸೈನ್ಯ ಹೇಗಿದೆ ಸರ್? ಈಗ ಹೇಗೆ ಫಾರ್ಮ್ ಆಗಿದೆ ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲಿ ನಾವು 31 ಜಿಲ್ಲೆಗಳಲ್ಲಿದ್ದೀವಿ. ಒಂದೋ ಎರಡೋ ಜಿಲ್ಲೆಗಳಲ್ಲಿ ಸಶಕ್ತವಾದಂತಹ ಏನು ಜಿಲ್ಲಾ ಸಮಿತಿಗಳಿಲ್ಲ. ಒಂದು ಎರಡು ಮೂರು ಜಿಲ್ಲೆಗಳಲ್ಲೇ ಇಲ್ಲ. ಹಾಗೆ ನೋಡಿದ್ರೆ ತುಂಬ ಚೆನ್ನಾಗಿ ಮಿಕ್ಕ ಒಂದು 8-10 ಜಿಲ್ಲೆಗಳಲ್ಲಿ ತುಂಬ ಚೆನ್ನಾಗಿದೆ. ಇವತ್ತು ನಾವು ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂದರೆ ಕರೆ ಕೊಟ್ಟರೆ ಕನಿಷ್ಠ 1,000 ಜನ ಇವತ್ತು ಆ್ಯಸ್ ಆಫ್ ಟುಡೇ ಕಳೆದ 6 ತಿಂಗಳಲ್ಲೇ ನಮ್ಮ ಪಕ್ಷ ಡಬಲ್ ಬೆಳವಣಿಗೆ ಕಂಡಿದೆ. ಹಾಗೆ ನೋಡಿದ್ರೆ ಸೊ ಇವತ್ತು 1,000 ಜನ ನಾವು ಹಣ ಹಂಚದೆ ಹೆಂಡ, ನಾವು ಅವ್ರಿಗೆ ಬಸ್ ಟಿಕೆಟ್ ಕೊಡೋದು ಬೇಡ, ಬಿರಿಯಾನಿ ತಿನ್ನಿಸೋದು ಬೇಡ, ಏನಿಲ್ಲ. ನಮ್ಮ ಪಕ್ಷದ ಮೆನು ಅಂತೂ ತುಂಬ ಸಿಂಪಲ್ಲು, ಸೂಪರು. ಅನ್ನ ಸಾರು ಹಪ್ಪಳ ಚೂರು ಅಂತ.
ಅನ್ನ ಸರ್.
ಆ ಅನ್ನ ಸಾರು ಹಪ್ಪಳ ಚೂರು ಇಷ್ಟೇ ವೆಜಿಟೇರಿಯನ್ ಫುಡ್ಡು. ಅದರಲ್ಲೂ ಅನ್ನ ಸಾರು ಹಪ್ಪಳ ಚೂರು, ರಾತ್ರಿ ಆಗಲಿ ಬೆಳಗಾಗಲಿ ಮಧ್ಯಾಹ್ನ ಆಗಲಿ. ಸೊ ಈ ಥರದ ಹೋರಾಟಗಳಿಗೆ ಇವತ್ತು 1,000 ಜನ ಸ್ವಯಂ ಪ್ರೇರಿತವಾಗಿ ಬರ್ತಾರೆ. ಬೆಂಗಳೂರಲ್ಲಿ 10 ವರ್ಷದಿಂದ 7-8 ವರ್ಷದಿಂದ ಟೌನ್ ಹಾಲ್ ಮುಂದೆ ಪ್ರತಿಭಟನೆ ಕೊಡ್ತಾರೆ. ಯಾಕಂದ್ರೆ ನೀವು ಆ ಸಂದರ್ಭದಲ್ಲೆಲ್ಲ ವರದಿ ಮಾಡ್ತೀರಿ, ನಿಮಗೆ ಗೊತ್ತಿದೆ, ಪ್ರತಿಭಟನೆ ಕೊಡ್ತಾಯಿದ್ರು.
ಹೌದು ಸರ್.
ಒಂದ್ಸಲ ನಾನು ನೋಡ್ತೀನಿ, BJPಯವರು ಕಾಂಗ್ರೆಸ್ ಪಕ್ಷದ ವಿರುದ್ಧ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ರು. 100 ಜನ, 100 ಜನ ಕಾರ್ಪೊರೇಟರ್ಗಳಿದ್ರು ಬೆಂಗಳೂರು BBMPಲಿ ಅವತ್ತು BJP ಅವರು.
ಹೌದು ಹೌದು.
ಆದರೆ ಅವೆಲ್ಲ ಸೇರಿದ್ರು 100 ಜನ ಇರಲಿಲ್ಲ ಅಲ್ಲಿ ಟೌನ್ ಹಾಲ್ ಮುಂದೆ ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ. ಅಂದರೆ ಸ್ವಯಂ ಪ್ರೇರಿತವಾಗಿ ಯಾರೂ ಬರೋದಿಲ್ಲ. ದುಡ್ಡು ಕೊಟ್ಟರೆ ಎಂಡ ಕೊಟ್ಟರೆ ಅಥವಾ ಇನ್ಯಾರೋ ದೊಡ್ಡ ರಾಜಕಾರಣಿ ಬರ್ತಾನೆ ಅಂದರೆ ಅವನಿಗೆ ಮುಖ ತೋರಿಸ್ಕೊಳ್ಳೋದಕ್ಕೆ, ಅಟೆಂಡೆನ್ಸ್ ಹಾಕೋದಕ್ಕೆ ಕೂಡ ಈ ರಾಜಕಾರಣಿಗಳು ಬರೋದು. ಆದರೆ ಅವ್ರು ಎಲೆಕ್ಷನ್ ಟೈಮಲ್ಲಿ ಸಕ್ರಿಯವಾಗ್ಬಿಡ್ತಾರೆ. ಬಿಲದಿಂದ ಏನು ಇವು ಬರ್ತಾವಲ್ಲ ಇರುವೆಗಳು ಬಂದಾಗ, ಯಾಕಂದರೆ ಸಕ್ಕರೆ ಹಂಗಿರುತ್ತೆ ಆ ಟೈಮಲ್ಲಿ. ವಾ, ಸಕ್ಕರೆಗೆ ನನಗೆ ಗೊತ್ತಿರೋಂಗೆ ಸಕ್ಕರೆಗೆ ಏನು ವಾಸನೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಇರುವೆಗಳು ಕಂಡ್ಕೊಳ್ತಾವೆ ಅದನ್ನ ಹೆಂಗೋ ಆ ರೀತಿ ಮುತ್ತದಂಗೆ ಬರ್ತಾರೆ. ಯಾಕೆ? ಹಣ, ಹೆಂಡ, ಪ್ರಭಾವ, ಜಾತಿ ಕಾರಣಕ್ಕಾಗಿ. ಆದರೆ ಇವತ್ತು ಯಾವುದೇ ಒಂದು ಪೈಸಾ ಕೊಡದೆ ಸ್ವಯಂ ಪ್ರೇರಿತವಾಗಿ ತಾವೇ ಬಸ್ ಚಾರ್ಜ್ ಹಾಕ್ಕೊಂಡು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೇಸ್ ಆಗಲಿ ಬಿಡಲಿ, ಉಪವಾಸ ಅಂದರೆ ಉಪವಾಸ, ಸತ್ಯಾಗ್ರಹ ಸತ್ಯಾಗ್ರಹ, ರಸ್ತೆ ತಡೆ ಅಂದರೆ ರಸ್ತೆ ತಡೆ ಮಾಡುವಂಥ ಏಕೈಕ ಪಕ್ಷ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸ್ವತಂತ್ರವಾಗಿ ನಡೀತಿದೆ. ಇವತ್ತು ನಾನು ಗೌರವಾಧ್ಯಕ್ಷ, 3 ತಿಂಗಳಾಗ್ತಾ ಬಂತು ನಾನು ಅಧ್ಯಕ್ಷದಿಂದ ನಿವೃತ್ತನಾಗಿ, ಏನು ನನ್ನ ಅವಧಿ ಮುಗಿದು. ಆದರೆ ಇವತ್ತಿಗೂ ಪಕ್ಷ ನನ್ನ ಮೇಲೆ ಆಗಲಿ ಯಾರೊಬ್ಬರ ಮೇಲೆ ಆಗಲಿ ಅವಲಂಬಿತವಾಗಿಲ್ಲ, ಸ್ವತಂತ್ರವಾಗಿ. ಆದರೆ ಅದಾಗದೇ ಆಗಲಿಲ್ಲ. ನಾವೆಲ್ಲ ಕಷ್ಟಪಟ್ಟು ತ್ಯಾಗ ಮಾಡಿ ಪಕ್ಷವನ್ನು ಹೀಗೆ ಕಟ್ಟಬೇಕು ಅಂತ ಕಟ್ಟಿರೋದ್ರಿಂದಾಗಿ ಇವತ್ತು ಪಕ್ಷ ಆ ಸ್ಥಿತಿಲಿದೆ. ಏನು ravikrishna reddy ಇರಲಿಲ್ಲ, ಲಿಂಗೇಗೌಡ ಇರಲಿಲ್ಲ, ದೀಪಕ್ ಸಿಂಗ್ ಹಾಲಿ ಅಧ್ಯಕ್ಷರು ಯಾರು ಇರಲಿಲ್ಲ, ಅದಕ್ಕಾಗಿ ಸೇರಿಬಿಡ್ತು, ಜನ ಅವರಾಗ ಅವರ ಬಂದ್ಬಿಟ್ರು. ಇಲ್ಲ, ನಾವು ತ್ಯಾಗ ಮಾಡಿದ್ದೀವಿ, ದಣಿದಿದ್ದೀವಿ, ದುಡಿದಿದ್ದೀವಿ, ಅವಮಾನ ಅನುಭವಿಸಿದ್ದೀವಿ, ಸೋಲು ಅನುಭವಿಸಿದ್ದೀವಿ, ಬಂಧನಕ್ಕೊಳಪಟ್ಟಿದ್ದೀವಿ. ಇವೆಲ್ಲ ಮಾಡಿ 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 ಇವತ್ತು ಪಕ್ಷ ಜನರ ವಿಶ್ವಾಸನ ಗಳಿಸ್ಕೊಂಡಿರೋ ಕಾರಣಕ್ಕಾಗಿ ತನ್ನ ಕಾಲ ಮೇಲೆ ಯಾವೊಬ್ಬನ ದುಡ್ಡಿನ ಮೇಲೆ ಅಲ್ಲದೆ, ಯಾವೊಬ್ಬ ವ್ಯಕ್ತಿಯ ಮೇಲೆ ಅಲ್ಲದೆ ಇವತ್ತು ಒಂದು ಸ್ವತಂತ್ರ ಪಕ್ಷವಾಗಿ ನಿಲ್ಲುವಂಥ ಸ್ಥಿತಿ ಇವತ್ತು ಬಂದಿದೆ. ಅದರ ಹಿಂದೆ ನಮ್ಮೆಲ್ಲರ ಹಲವಾರು ಜನರ ತ್ಯಾಗ ಇದೆ, ದುಡಿಮೆ ಇದೆ, ಶ್ರಮ ಇದೆ, ಬದ್ಧತೆ ಇದೆ, ವಿಚಾರ ಇದೆ. ಸೊ ಹಾಗಾಗಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದೊಂದು ಸೇನೆ. ನಾವು ಅದಕ್ಕೆ ಸೈನಿಕರು ಅನ್ನೋದು ನಮ್ಮ ಪಕ್ಷ. ಶೀಲ ಮತ್ತು ಶಿಸ್ತು ನುಡಿದಂತೆ ನಡಿಬೇಕು. ನಾವು ಭ್ರಷ್ಟಾಚಾರದ ವಿರುದ್ಧ ಇದ್ದೀವಿ ಅಂದರೆ ನಾವು ಭ್ರಷ್ಟಾಚಾರದ ಪಾಲುದಾರರಾಗಬಾರ್ದು, ಪೋಷಕರಾಗಬಾರ್ದು, ಸುಳ್ಳು ಹೇಳಬಾರ್ದು, ಅಪವಿತ್ರ ಕೆಲಸಗಳನ್ನು ಮಾಡಬಾರ್ದು. ಶೀಲ ನುಡಿದಂತೆ ನಡಿಬೇಕು, ನಮ್ಮ ನುಡಿ ಪಾರದರ್ಶಕ, ನಡೆ ಪಾರದರ್ಶಕವಾಗಿರ್ಬೇಕು. ಮತ್ತೆ ಶಿಸ್ತು. ಇವತ್ತು KRS ಪಕ್ಷದ 5 ಜನ ಇದ್ದಾರೆ ಅಂದರೆ ಅಲ್ಲಿ 50 ಜನ ದುರುಳರು ದುಷ್ಟರು ಇರಲಿ, ಈ 5 ಜನ ಅವ್ರನ್ನ ಎದುರಿಸ್ತಾರೆ, ಎಲ್ಲ ವಿಡಿಯೋ ಮಾಡ್ತಾರೆ, ಹೊಡಿಬೋದು ಬಡಿಬೋದು. ಹೀಗೆ ಸೋಮಣ್ಣನ ಕಡೆ ಗೂಂಡಾಗಳು ನಮ್ಮ ಇವತ್ತಿನ ರಾಜ್ಯ ಜಂಟಿ ಕಾರ್ಯದರ್ಶಿ ಜೀವನ್ ರವರನ್ನ ಹೊಡೆದು ಇಲ್ಲಿ ಕೈಯೆಲ್ಲ ಮುರಿದಾಕಿದ್ರು, ಎಲ್ಲ ಕೇಸ್ ವಾಪಸ್ ತಗೊಂಡ್ರು, ಅವರ ಕೌಂಟರ್ ಕೇಸೆಲ್ಲ ಹಾಕಿ ಕಾಲಿಗೆ ಬಿದ್ದು. ಸೊ ಆವತ್ತಿದ್ದು ಅವರು ನೂರಾರು ಜನ ಇದ್ರು, ನಮ್ಮವ್ರು ಇದ್ದಿದ್ದೆಷ್ಟು, ಪೊಲೀಸರು ಅವ್ರ ಜೊತೆ ಮಿಂಗಲ್ ಆಗ್ತಾರೆ. ನಮ್ಮನ್ನ ಹೊಡೆಯೋದಕ್ಕೆ ಬಂದಿರೋರ ಜೊತೆ ಪೊಲೀಸರು ಸೇರ್ಕೊಂಡು ನಮ್ಮ ಹಿಡ್ಕೊಳ್ತಾರೆ, ಅವ್ರು ಹೊಡೆಯೋದಕ್ಕೆ ಬಿಡ್ತಾರೆ. ಅವನೊಬ್ಬ ಲೋಫರು, ಅಯೋಗ್ಯ, ನೀಚ, ಒಬ್ಬ ಮುರಳೀಧರ್ ಅನ್ನುವಂಥ DYSP ನನ್ನನ್ನು ತಗೊಂಡೋಗಿ ಹೊಳೆ ನರಸೀಪುರದಲ್ಲಿ JDS ಗುಂಡಗಳು ಕೊಟ್ಬಿಡ್ತಾ ಇದ್ದ 10 ಅಡಿ ದೂರದಲ್ಲಿ. ಈ ಗಣಪತಿ ಅಂತ ಒಬ್ಬರು ತೀರೋದ್ರಲ್ಲ, ಅದು ಆತ್ಮಹತ್ಯೆ ಮಾಡಿಕೊಂಡು ಒಬ್ಬರು DYSP, ಅವರ ಸ್ವಂತ ತಮ್ಮ ಅವರು ASP ಆಗಿದ್ರು, ಅಡಿಷನಲ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿದ್ರು.
ಗಣಪತಿ.
ಅವ್ರು ಆ ಕ್ಷಣದಲ್ಲಿ ಆ ಕ್ಷಣಕ್ಕೆ ಬಂದಿರಲಿಲ್ಲ ಅಂದಿದ್ರೆ, ಇನ್ನೊಂದು 10 ಸೆಕೆಂಡ್ ಆಗಿದ್ದಿದ್ರೆ ಇವನು ನನ್ನನ್ನು ತೆಗೆದುಕೊಂಡೋಗಿ ಮುರಳೀಧರ್ ಅನ್ನುವಂಥವನು ತಗೊಂಡು ಹೋಗಿ ಅವನು ಆ ನಾಯಿ ನರಿಗಳಿಗೆ ಬಿಸಾಕ್ಬಿಡ್ತಾ ಇದ್ದ. ಏನಾಗ್ತಿತ್ತೋ ಬಿಡ್ತಿತ್ತೋ ಗೊತ್ತಿಲ್ಲ. ಆಚೆ ಏನು ಗೆಡ್ಡದ ಆಚೆ ಕಾಯ್ತಾ ಇದಾರೆ ಕಲ್ಲು ತಗೊಂಡು ಹೊಡೆಯೋಕೆ ನಮ್ಮನ್ನೆಲ್ಲ. ಕಲ್ಲಲ್ಲಿ ಹೊಡೆದ್ರು, ಕಲ್ಲು ಹೊಡೆದ್ರು, ರಕ್ತ ಬಂತು ನಮ್ಮವ್ರಿಗೆ, ಗಾಡಿಗೆ ಬಿತ್ತು, ನನಗೂ ಗಾಯ ಎಲ್ಲ ಒಂದಷ್ಟು ಇಲ್ಲೆಲ್ಲ ಪರಿಚಿತ ಒಬ್ಬರಿಗೆ ಕೈಗೆ ಏಟು ಬಿತ್ತು, ರಕ್ತ ಹರಿತು. ಅವತ್ತು ಪೊಲೀಸ್ ಗಾಡಿ ಗಾಜು ಹೊಡೆದಾಕ ಇದೊಡ್ದಾಕಿದ್ರು ಅವ್ರದ್ದು ವಿಂಡ್ಶೀಲ್ಡ್ ಹೊಡೆದಾಕಿದ್ರು ಪೊಲೀಸರಿಗೆ ಆ ರೇವಣ್ಣನ ಕಡೆ ಗುಂಡಗಳ ಮೇಲೆ ಒಂದು ಕೇಸ್ ಹಾಕೋದಕ್ಕೆ ದಮ್ಮಿಲ್ಲ ಅವ್ರಿಗೆ. ಆದರೆ ಆವತ್ತು ಆ ಏನೋ ಅವ್ರ ಹೆಸರೇನೋ ಚೆನ್ನಾಗಿದೆ, ತಮ್ಮಯ್ಯ ಅನ್ಸುತ್ತೆ, ತಮ್ಮಯ್ಯ ಸಂತೋಷ, ತಮ್ಮಯ್ಯ ಇರಬೇಕು. ಅವ್ರು ಬಂದು ಅವತ್ತು ನಿಲ್ಲಿಸಿದ್ರು, ಏ ಏನು ಮಾಡ್ತಿದ್ದೀರಾ ಅಂತೇಳಿ ಅವನ DYSPನ, ಇಲ್ಲಾಂದ್ರೆ ಅವ್ನು ತಗೊಂಡೋಗಿ ನಾರಿನ ರೇಗಳು ಬಿಸಾಕ್ಬಿಡ್ತಾ ಇದ್ದ. ಆದರೆ ಇವತ್ತು ಯಾವುದಕ್ಕೂ ಎದುರದೆ, ಇವತ್ತು 4 ವರ್ಷದಿಂದ ಕತೆ ನಾನು ಹೇಳ್ತಾ ಇರೋದು, 2022 ಯಾವುದು ಆಗಸ್ಟಲ್ಲೋ ಏನೋ ನಡೆದಂಥ ಘಟನೆ ಅದು, ಜೂನ್ ಜುಲೈ ಅಲ್ಲ, ಆವತ್ತು ದೇವೇಗೌಡರ ಸಾಮ್ರಾಜ್ಯದ ಪತನ ಆರಂಭವಾಗಿತ್ತು.
ಒಂದ್ ರೀತಿ ರಿಪಬ್ಲಿಕ್ ಆಫ್ ಹೊಳೆ ನರಸೀಪುರ ಆಗಿತ್ತು.
ಯಾರು ಚಾಲೆಂಜ್ ಮಾಡಿರಲಿಲ್ಲ ಅಲ್ಲಿ ತನಕ. ಕಳೆದ 29 ವರ್ಷದಲ್ಲಿ ಹೊಳೆ ನರಸೀಪುರಕ್ಕೆ ಹೋಗಿ KRS ಪಕ್ಷ ಚಾಲೆಂಜ್ ಮಾಡಿದ ರೀತಿಯಲ್ಲಿ ಯಾರು ಚಾಲೆಂಜ್ ಮಾಡಿರಲಿಲ್ಲ. ನಾವು ಚಾಲೆಂಜ್ ಮಾಡಿದ ಮೇಲೆ ಕಾಂಗ್ರೆಸ್ನವ್ರಿಗೆ ಅವಮಾನ ಆಯಿತು. ಆವಾಗ ಅವ್ರು ಸ್ವಲ್ಪ, ಅಯ್ಯೋ KRS party ಇದು ಯಾರು ಹೆಸರೇ ಕೇಳಿಲ್ಲ, ನೋಡೇ ಇಲ್ಲ, ಅದೇನಪ್ಪ ಅವ್ರು ಬಂದಂಗೆ ಮಾಡಿದಾರೆ, ನಾವು ಇಷ್ಟು ಅಯೋಗ್ಯರ, ಇಷ್ಟು ನಾಲಾಯಕಗಳ, ಇಷ್ಟು ಅದೇನು ಆ ಪದಗಳು ಬಳಸೋದಕ್ಕೆ ಇಷ್ಟ ಇಲ್ಲ, ನಿರ್ವೀರ್ಯರ, ನಿಶ್ಶಕ್ತರ ಅಂತ ಅವ್ರಿಗೆ ಅನ್ನಿಸ್ತು. ಹಾಗಾಗಿ ಅವ್ರ ಧೈರ್ಯ ತಗೊಂಡು ಅಲ್ಲಿ ಹೇಳ್ತಾ ಇದ್ರು, ಪತ್ರಕರ್ತರು ಹೇಳ್ತಾರೆ, ಈಗಲೂ ಹೇಳ್ತಾರೆ, ಆ ಸಂದರ್ಭದಲ್ಲಿ 5 ಜನ ಕಾಂಗ್ರೆಸ್ನವರು ಚುನಾವಣಾ ಪ್ರಚಾರಕ್ಕೆ ಮನೆ ಮನೆಗೆ ಹೋದ್ರೆ 10 ಜನ ಪೊಲೀಸರು ಅವರಿಗೆ ಕಾವಲು, ಪ್ರೊಟೆಕ್ಷನ್.
ಕಾವಲಾಗಿರೋದು
ಆ ಪರಿಸ್ಥಿತಿ ಇತ್ತು. ಅಂಥದ್ರಲ್ಲಿ ಹೋಗಿ ನಾವು ಸುಮಾರು 4-5 ಸಾವಿರ ಜನ ಗುಂಪು ಸೇರಿದಾರೆ ನಮ್ಮ ನೋಡೋದಕ್ಕೆ. ನಾವಿದ್ದಿದ್ದು 300-400 ಜನ. ಹೆದರ್ಲಿಲ್ಲ, ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ. ಆದರೆ ಈ ತರಹದ ಹೋರಾಟ ಮಾಡುವಂಥ ಶಕ್ತಿ ಇರುವಂಥ ಏಕೈಕ ಪಕ್ಷ ಇವತ್ತು. ಇಷ್ಟು ಸಾವಿರ ಜನ ಅದೇನೋ ದೊಣ್ಣೆ ಹಿಡ್ಕೊಂಡು ಇವಾಗೇನೋ ಪಥಸಂಚಲನ ಮಾಡ್ತಾ ಇದಾರಲ್ಲ, ಈ ಪಥಸಂಚಲನ ಮಾಡ್ತಿರೋರಲ್ಲಿ ಒಬ್ಬ ಅಲ್ಲ, ಅಷ್ಟು ಸಾವಿರಾರು ಜನ ಊರುಗಳೆಲ್ಲ ಮಾಡಿದ್ರಲ್ಲ. ಒಂದು ದಿವಸ ಹೋಗಿ ತಾಲೂಕು ಆಫೀಸ್ ಮುಂದೆ ಲಂಚ, ಭ್ರಷ್ಟಾಚಾರ ನಮ್ಮ ದೇಶದ ಅತಿ ದೊಡ್ಡ ಶತ್ರು, ನಮ್ಮ ದೇಶ ಚೆನ್ನಾಗಾಗ್ಬೇಕು ಅಂದ್ರೆ, ವಿಶ್ವಗುರು ಆಗ್ಬೇಕು ಅಂದ್ರೆ ಇಲ್ಲಿ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರ ನಿಲ್ಲಬೇಕು, ಹಾಗಾಗಿ ತಾಲೂಕು ಆಫೀಸಲ್ಲಿ ಇವತ್ತು ಭ್ರಷ್ಟಾಚಾರ ನಿಲ್ಲಿಸಿ ಅಂತ ಹೇಳಿದಾರ. ಇನ್ಯಾವ ದೇಶಭಕ್ತಿಯವ್ರದ್ದು? ನಿಜವಾದ ದೇಶಭಕ್ತರು KRS ಪಕ್ಷದವರು. ನಾವು ಹೋಗಿ ಇವತ್ತು ಲಂಚ, ಭ್ರಷ್ಟಾಚಾರ, ಅನ್ಯಾಯ, ಅಕ್ರಮವನ್ನು ನಿಲ್ಲಿಸೋದಕ್ಕೆ ಕೈಯಲ್ಲಿ ಲಾಠಿ, ಬಾಯಲ್ಲಿ ಸೀಟಿ, ಇವಾಗ ನಮ್ಮ ಧ್ಯೇಯವಾಕ್ಯ, ಬಾಯಲ್ಲಿ ಸೀಟಿ ಕೈಯಲ್ಲಿ ಲಾಠಿ ಹಿಡ್ಕೊಂಡು ಅನ್ಯಾಯ ಅಕ್ರಮಗಳನ್ನು ನಿಲ್ಲಿಸ್ತೀವಿ ಅಂತ ನಾವು ಹೇಳ್ತಾ ಇದೀವಿ.
ವಾಕ್ಯ ಕೈಯಲ್ಲಿ
ಸೊ ಹಾಗಾಗಿ BJP, JCB ಪಕ್ಷದವರು, BJP, Congress, JDS, ಈ ಪಥಸಂಚಲನ ಮಾಡೋರು, ಇನ್ನೊಂದು ಮಾಡೋರು, ಯಾವತ್ತಾದರೂ ಹೋಗಿ ಅವರು ಯಾವ ತಾಲೂಕು ಆಫೀಸಲ್ಲೋ ಗ್ರಾಮ ಪಂಚಾಯತಿಲೋ ಭ್ರಷ್ಟಾಚಾರದ ವಿರುದ್ಧ ಪ್ರಶ್ನೆ ಮಾಡಿದಾರಾ? ಜನರಿಗೆ ಧೈರ್ಯ ಕೊಟ್ಟಿದ್ದಾರಾ? ಹೇಳಿ ಚಂದ್ರಶೇಖರ್, ನೀವೇ ಯಾವ್ದಾರು ನೋಡಿದ್ದೀರಾ? ಕಾಂಗ್ರೆಸ್ ಅವರು, JDS ಅವರು, BJP ಅವರು ತಾಲೂಕು ಆಫೀಸ್ ಮುಂದೆ ಹೋಗಿ ಏನ್ರಯ್ಯ ಲಂಚ ಕಳ್ತಿರಲ್ಲ, ಇಲ್ಲ ಇದು ನಿಮ್ಗೆ ನಾಚಿಕೆ ಆಗಲ್ವಾ ಅಂತ ಕೇಳಿದಾರ?
ನಿದರ್ಶನಗಳು. ಬಟ್ ಎಲ್ಲೋ ಒಂದು ಕಡೆ
ಇಲ್ಲ ಕೂಡ. ಆದ್ರೆ 5 ಬೆರಳಿಗೆ 5 ಉಂಗುರ ಹಾಕೊಂಡು ಕುತ್ತಿಗೆಗೆ ನಾಯಿ ಚೈನ್ ಹಾಕೊಂಡು ಅಲ್ಲಿ ಹೋಗಿ ದಲ್ಲಾಳಿ ಕೆಲಸ ಮಾಡೋರು ಯಾರು? ಬಿಳಿ ಬಿಳಿಯಾದ ಗರಿಗರಿಯಾದ ಬಟ್ಟೆ ಹಾಕೊಂಡು ಯಾರು ಮಾಡ್ತಿದ್ದಾರೆ? ಅದೇ ಪಕ್ಷದ ಪುಡಾರಿಗಳೇ. ಹಾಗಾಗಿ ಇವತ್ತು ಭ್ರಷ್ಟಾಚಾರದ ಪೋಷಕರು ಯಾರು? ಪ್ರಮೋಟರ್ಸ್ ಯಾರು?
JCB ಪಕ್ಷಗಳವ್ರೆ. ಹಾಗಾಗಿ ಇವತ್ತು ನಿಜವಾದ ದೇಶಭಕ್ತಿ, ರಾಷ್ಟ್ರಭಕ್ತಿ, ನಾಡಪ್ರೇಮ ಇರುವಂಥ ನಾಡ ಯೋಧರು ಯಾರು ಅಂದರೆ ಇವತ್ತು ಸದ್ಯಕ್ಕೆ KRS ಪಕ್ಷ. ನೀವು ಕೇಳಿದ ಪ್ರಶ್ನೆಗೆ KRS ಪಕ್ಷದ ಸೈನ್ಯ ಈ ಥರ ಶೀಲ ಮತ್ತು ಶಿಸ್ತಿನಲ್ಲಿ ಇವತ್ತು ಕೆಲಸ ಮಾಡ್ತಾ ಇದೆ. ನಮ್ಮದು ಮಲ್ಟಿಪ್ಲೈ ಆಗ್ತಾನೇ ಇದೆ. ಪ್ರತಿ ದಿವಸ ಪ್ರತಿ ದಿವಸ ಜನ ಸೇರ್ತಾ ಇದ್ದಾರೆ. ಏನೋ ಫೋನಲ್ಲಿ ಮಿಸ್ಡ್ ಕಾಲ್ ಕೊಟ್ಬಿಟ್ಟು ಮೆಂಬರ್ ಆಗಿಬಿಟ್ರೆ ಯಾರ್ಯಾರ್ದೋ ತಗೊಂಡು ಎಲ್ಲ ಫೋನ್ಗಳು ಮಿಸ್ಡ್ ಕಾಲ್ ಕೊಟ್ಟಿದ್ದ ಅನ್ನೋದು ಗ್ಯಾರಂಟಿನೂ ಇಲ್ಲ, ಪ್ರೂಫು ಇಲ್ಲ. ಪ್ರಪಂಚಕ್ಕೆ ಅತಿ ದೊಡ್ಡ ಪಕ್ಷ ನಮ್ಮದು, ನಗೆಪಾಟ್ಲು.
ಸರ್, ಇದೆಲ್ಲ ಹೊರತುಪಡಿಸಿ ಇವತ್ತಿನ ಹೋರಾಟಗಾರರಲ್ಲಿ ಕೆಲವೊಂದು ಅಪಸ್ವರ ಅಂದ್ರೆ ಒಂದು ಆರೋಪಗಳು ಕೇಳಿ ಬರ್ತವೆ, ಹೋರಾಟಗಾರರು ಮಾರಾಟಗಾರರಾಗಿದ್ದಾರೆ ಅಂತ. ಅದಕ್ಕೆ ಏನ್ ಹೇಳ್ತೀರಿ?
ಹೋರಾಟಗಾರರು ಮಾರಾಟಗಾರರಲ್ಲ, ಮಾರಾಟವಾಗಿರುವವರು ಅಂತಿರ್ಬೇಕದು ಅಲ್ವಾ? ಹೋರಾಟವನ್ನು ಮಾರಾಟಕ್ಕೆ ಇಟ್ಟಿರ್ತಾರೆ, ಆಮೇಲೆ ಇವರೇ ಮಾರಾಟವಾಗಿರ್ತಾರೆ. ಬಹಳ ಜನ ಇದ್ದಾರೆ.
ಅದಕ್ಕೆ ತದ್ವಿರುದ್ಧ ಅಂದ್ರೆ KRS party ಅಂತ ಹೇಗೆ ಸಮರ್ಥನೆ ಮಾಡ್ತಾರೆ?
ಹಲವಾರು ಜನ ಮಾರಾಟವಾಗಿಲ್ಲ. ಈಗ ನಮ್ಮ SR ಹಿರೇಮಠರು, ದೊರೆಸ್ವಾಮಿ ಥರದವರು, ನಿಜಕ್ಕೂ ಕರ್ನಾಟಕ ರತ್ನ ಯಾರು? HS Doreswamy ಅವರು. ನೀವು ಕರ್ನಾಟಕ ರತ್ನ ಕೊಡಬೇಕಾಗಿತ್ತು ಅವರು. ಸಾವಿರಾರು ಲಕ್ಷಾಂತರ ಕೋಟಿ ರೂಪಾಯಿಗಳ ಆಸ್ತಿಯನ್ನು ಉಳಿಸುವಂಥ ಹೋರಾಟದಲ್ಲಿ ಕೈ ಇದ್ದಂಥವ್ರು, ಸ್ವಾತಂತ್ರ್ಯ ಹೋರಾಟಗಾರರು. ಇವತ್ತು ನಾಡೋಜ ಅಂತ ಹೆಸರಿರುವ ನಾಡೋಜ ಕೊಡಬೇಕಾಗಿತ್ತು, ರಾಜ್ಯ ಕೊಂಡಾಡಬೇಕಾಗಿತ್ತು SR ಹಿರೇಮಠರನ್ನ. ಒಂದು ಯಾವುದೋ ಪುಂಡ್ರಿಗೆ, ಪೋಖ್ರುಗಳಿಗೆ, ಕ್ಷುಲ್ಲಕರಿಗೆ, ಹಾದಿ ಏನು ನೀಚ್ ಕೆಲಸ ಮಾಡೋರಿಗೆಲ್ಲ ನಮ್ಮ ಯೂನಿವರ್ಸಿಟಿಗಳು ಅಯೋಗ್ಯರು ಏನು ಡಾಕ್ಟ್ರೇಟ್ ಕೊಡ್ತಾರೆ. SR Hiremath SLC PUCನಲ್ಲಿ rank holder, ಅಮೇರಿಕದಲ್ಲಿ MS ಮಾಡಿದಂಥವ್ರು, MS MBA ಮಾಡಿದಂಥವ್ರು, ಅಲ್ಲಿದ್ದಂಥವ್ರು ಬಂದು ಇಲ್ಲಿ ಬಂದು ಇಷ್ಟು ವರ್ಷಗಳಿಂದ ಹೋರಾಟ ಮಾಡ್ತಿದ್ದಾರೆ, ಜನರಿಗೆ ಏಳಿಗೆಗೆ ಕೆಲಸ ಮಾಡ್ತಾರೆ. ಅವರ ಏಕೈಕ ಕಾರಣಕ್ಕಾಗಿ ಇವತ್ತು 30-40 ಸಾವಿರ ಕೋಟಿ ರೂಪಾಯಿ ತೆಗೆದಿಡಲಾಗಿದೆ. ರಿಹ್ಯಾಬಿಲಿಟೇಷನ್ ಆ್ಯಂಡ್ ರಿಜುವಿನೇಷನ್, ಪುನಶ್ಚೇತನ ಮತ್ತು ಪುನರ್ನವೀಕರಣಕ್ಕಾಗಿ ಇಲ್ಲಿ ಗಣಿಬಾಧಿತ ತಾಲೂಕುಗಳಲ್ಲಿ ಇಷ್ಟೆಲ್ಲ ಸಾಧನೆ ಇದೆ. ಅವ್ರಿಗೆ ಯಾವ್ದಾದ್ರು ಯೂನಿವರ್ಸಿಟಿಯವರು 81 ವರ್ಷ ಮೊನ್ನೆ ನವೆಂಬರ್ 5ಕ್ಕೆ 81 ವರ್ಷ ತುಂಬಿತು ಹಿರೇಮಠರಿಗೆ. ಆ ನಾಡು ಏನು ನೆನಪಿಸ್ಕೊಳ್ತಾ ಇದೆಯಾ? ಕೃತಜ್ಞ ಜನರು ನಾವು ಅನ್ನುವಂಥ ಸ್ಥಿತಿ ಬಂದಿದೆ. ಆದರೆ ಒಂದು ಯೂನಿವರ್ಸಿಟಿಯವರಿಗೆ ಅವ್ರಿಗೊಂದು ಡಾಕ್ಟ್ರೇಟ್ ಕೊಡುವಂಥ ಯೋಗ್ಯತೆ ಇಲ್ಲ. ಯಾವ್ಯಾವನೋ ಏನೇನೋ ದುಡ್ಡು ಕೊಟ್ಟವ್ರಿಗೆಲ್ಲ ಮಾರ್ಕೊಳ್ತಾರೆ.
ಹೌದು, ಎಸ್ ಸರ್.
ಎಷ್ಟು ಜನ ರೇಪಿಸ್ಟ್ಗಳು ಕೊಟ್ಟಿಲ್ಲ ಇವತ್ತು ನಾವು ಲೆಕ್ಕ ಹಾಕಿದ್ರೆ, ಹಂಗೆ ನೋಡಿದ್ರೆ
ಇವತ್ತು ಪ್ರಶಸ್ತಿಗಳ ಮೌಲ್ಯ.
ಆಯ್ದಲ್ವಾ? ಹಾಗಾಗಿ ಇಂಥ ಹೋರಾಟಗಾರರು ಈ ಹೋರಾಟಗಾರರು ಈಗಲೂ ಇದ್ದಾರೆ. ಆದರೆ ಇದರ ಮಧ್ಯೆನೇ ಹಲವಾರು ಹೋರಾಟಗಾರರು, ಬಹಳ ಹೋರಾಟಗಾರರು ನೀವು ಹೇಳ್ದಂಗೆ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅವ್ರದ್ದು ತುತ್ತೂರಿ ಓದಬೇಕು ನಾವು. ಇವತ್ತು ಯಾವ ಪಕ್ಷ ಅಧಿಕಾರದಲ್ಲಿ ಇವ್ರು ತುತ್ತೂರಿ ಓದಬೇಕಷ್ಟೇ, ಗೆದ್ದೆತ್ತಿನ ಬಾಲ ಹಿಡಿಯೋದು.
ಅಂದ್ರೆ ಗೆದ್ದೆತ್ತಿನ ಬಾಲ ಹಿಡಿಯೋದು.
ಒಂದು ಕಾಲದಲ್ಲಿ ಇವರು ಹೋರಾಟ ಮಾಡ್ಕೊಂಡು ಬಂದಿದ್ದಾನೆ, ಇವ್ರಿಗೆ ಮಾನ ಮರ್ಯಾದೆ ಬಂದಿದ್ದು. ಇವ್ರು ಯಾವ ದೊಡ್ಡ ಮನುಷ್ಯರು ಅಂತಿತ್ತು. ಇವರು ಹೋರಾಟ ಮಾಡ್ಕೊಂಡು ಬಂದರು ಸಮಾಜಕ್ಕೊಂದು, ಆದರೆ ನಿಜಕ್ಕೂ ಪ್ರಾಮಾಣಿಕತೆ ಬದ್ಧತೆ ಇತ್ತಾ? ಹೋರಾಟ ಮಾಡುವಂಥ ಟೈಮಲ್ಲಿ ಅನಿವಾರ್ಯವಾಗಿ ಒಳ್ಳೆಯವ್ರ ಥರ ಒಂದು ವಿಚಾರಕ್ಕೆ ಹೋರಾಟ ಮಾಡಿದ್ರು. ತದನಂತರ ಅದರಿಂದ ಲಾಭ ಮಾಡ್ಕೊಳ್ಬಹುದು ಅಂತ ಬಂದಾಗ ಏನು ಮಾಡಿದ್ರು? ತಮ್ಮ ಆತ್ಮವನ್ನೇ ಅಡವಿಟ್ಟುಕೊಂಡು ಹಣ ಮಾಡಿದ್ರು, ಮಾಡ್ತಾ ಇದ್ದಾರೆ. ಅದು ಜಾತಿ, ಭಾಷೆ, ಸಮೂಹ, ನಾನು ಹೇಳ್ತಿರೋದು ಕೆಲವೊಂದು ಜಾತಿ ಸಂಘಟನೆಗಳು, ಕೆಲವೊಂದು ಭಾಷೆ ಸಂಘಟನೆಗಳು, ಕೆಲವೊಂದು ಈ ರೈತ ಸಂಘದಂಥ ಸಮೂಹ ಸಂಘಟನೆಗಳು, ಹಲವಾರು ಹೋರಾಟಗಾರರು ಇವತ್ತಿರುವಂಥವ್ರು, ಹಲವಾರು ಜನ ಬಹುತೇಕರು ಅಂದರೆ ಮುಂಚೂಣಿಯಲ್ಲಿರೋರು ಡೀಲ್ ಮಾಸ್ಟರ್ಗಳು. ಅದರಲ್ಲೂ ಪ್ರಾಮಾಣಿಕತೆ ಬದ್ಧತೆ ಉಳಿಸ್ಕೊಂಡವ್ರು ಇದ್ದಾರೆ, ಕಡಿಮೆ. ನೀವೇ ಹೇಳಿದ್ರಿ ಪತ್ರಕರ್ತರಿಗಂತೂ ನಾವು ಏನು ಹೇಳೋದೇ ಬೇಕಾಗಿಲ್ಲ, ಅವರೇ ಹೇಳ್ತಾರೆ. ಆದರೆ ನನ್ನಷ್ಟು ಧೈರ್ಯವಾಗಿ ಹೇಳೋದಿಲ್ಲ. ಇವತ್ತು
ತಾವೊಂದು ಸಂದರ್ಭದಲ್ಲಿ ಕೂಡ ಹೇಳಿದ್ರಿ, ಉಲ್ಲೇಖ ಮಾಡಿದ್ರಿ, ಕಳೆದ ಸಂದರ್ಶನ ಮಾಡಿದಂತ ಹಲವಾರು ವಾಹಿನಿಗಳಲ್ಲಿ ತಾವು ಹೇಳಿದ್ರಿ ಪತ್ರಕರ್ತರ ನಡೆ ನುಡಿ ಬಗ್ಗೆ ಆಗಿರ್ಬೋದು, ಕವರ್ ಆಗಿರ್ಬೋದು.
ಹೇಳಿದ್ದೀನಿ ಅದೇ. ಹೌದೌದು, ಇವತ್ತು ಅದೇನೆ ಪತ್ರಕರ್ತರು ಹೇಳಬೇಕಾಗಿರೋದನ್ನ ನಾವು ಅನಿವಾರ್ಯವಾಗಿ ಹೇಳುವಂಥ ಸ್ಥಿತಿಗೆ ಬಂದಿದೆ. ಇಷ್ಟು ದಿನಗಳ ಕಾಲ ಕರ್ನಾಟಕದಲ್ಲಿ ಅಸ್ತಿತ್ವವನ್ನ, ಗಟ್ಟಿ ಅಸ್ತಿತ್ವವನ್ನ ಉಳಿಸ್ಕೊಂಡು ಬಂದಂತ ಯಾವ ಪ್ರಾದೇಶಿಕ ಪಕ್ಷವೂ ಇಲ್ಲ. ಕ್ಯಾಲಿಫೋರ್ನಿಯಾ ಗವರ್ನರ್ ಆಗಬಹುದು, ಆದ್ರೆ ಪ್ರೆಸಿಡೆಂಟ್ ಆಗೋದಕ್ಕಾಗಲ್ಲ ಅಮೆರಿಕ. ಆವತ್ತಿನ ಸಮಸ್ಯೆಗಳನ್ನ ಎದುರುಗೊಳ್ಬೇಕು ಅಂದ್ರೆ ಯೋಗ್ಯರು, ಪ್ರಜ್ಞಾವಂತರು, ವಿಚಾರವಂತರು ರಾಜಕಾರಣದಲ್ಲಿ ಗೆಲ್ಲಬೇಕು, ಚುನಾವಣೆಯಲ್ಲಿ ಆಯ್ಕೆಯಾಗಬೇಕು, ಅಡಿಯಾಳ ಆಗಬಾರದು. ಅಂದ್ರೆ ಇಲ್ಲಿ ಏನ್ ಸಂವಿಧಾನ ಹೇಳುತ್ತೆ ಅದನ್ನ ನಾವು ಉಳಿಸ್ಕೊಳ್ಬೇಕು, ಪ್ರಜಾಪ್ರಭುತ್ವ ಇರಬೇಕು. ಊಟಕ್ಕಾಗಿ ಕೆಲಸ ಮಾಡ್ತೀನಪ್ಪ ಅಂದ್ರೆ ಕೆಲಸ ಸಿಗ್ತಾ ಇರ್ಲಿಲ್ಲ. ಇವತ್ತು ನಾವು ಮಾತಾಡಿದ್ರೆ ನಾವು ಕಾಲಕ್ಕಿಂತ ಮುಂದೆ ಇದ್ದೀವಿ, ಆವತ್ತು ಅನಿವಾರ್ಯವಾಗ್ತೀವಿ. ಹಾಗಾಗಿ ಇದು ವಿಷ, ಇದು ನಾಡಿಗೆ ಕೇಡು ಇದು. ಓ, ಇವೆಲ್ಲ ಇವನು ಪುಂಗ್ತಾನೆ ಚೆನ್ನಾಗಿ, ಅವನು ಪುಂಗಿದ್ದ, ಇವನು ಪುಂಗಿದ್ದ, ಅವನು ನೋಡ್ಲಿಲ್ವ ನಾವು, ಇವನು ಹಂಗೆ.